ಎಲ್ಲರಿಗೂ ನಮಸ್ಕಾರ, ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ಬೇರೆ ಹಲಸಿನಕಾಯಿ ಮತ್ತು ಕಾಬಲ್ ಕಡಲೆಕಾಳು ಬಳಸಿ ಒಂದು ಸಾಂಬಾರು ಮಾಡೋದು ತೋರಿಸ್ಕೊಡ್ತೇನೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈಗ ದೀಗುಜ್ಜೆ ಸಿಪ್ಪೆ ತೆಗೆದು ದಪ್ಪ ದಪ್ಪ ಹೋಳಾಗಿ ಹೆಚ್ಕೊಬಂದು ದೀಗುಜ್ಜೆ ಮತ್ತು ಕಾಬಲ್ ಕಡಲೆಕಾಳು ಹಾಕಿ ಗಸಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ದೀಗುಜ್ಜೆ ಗಸಿ ಮಾಡಲಿಕ್ಕೆ ಒಂದು ದೀಗುಜ್ಜೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಕಾಬಲ್ ಕಡಲೆಕಾಳು ನೆನೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಬೇರೆ ಹಲಸಿನಕಾಯಿ ಅಥವಾ ದೀಗುಜ್ಜೆ ಅಂತಾರಲ್ಲ, ಅದನ್ನು ಸಿಪ್ಪೆ ದಿಂಡು ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಒಂದೇ ಸಮಕ್ಕೆ ಹೆಚ್ಚಿಟ್ಕೋಬೇಕು. ಒಂದು ಕಪ್ ಕಾಬೂಲ್ ಕಡಲೆಕಾಳನ್ನ ನೆನೆಸಿದ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಸಾಂಬಾರು ಮಸಾಲೆಗೆ ಒಂದು ಕಪ್ಪು ಕಾಯಿ ತುರಿ ಬೇಕು, ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿ, 2 ಗುಂಟೂರು ಮೆಣಸಿನ್ಕಾಯಿ ಬೇಕು, 1.5 ಸ್ಪೂನು ಧನಿಯಾ ಬೇಕು, 1 ಸ್ಪೂನ್ ಜೀರಿಗೆ ಬೇಕು, ಅರ್ಧ ಸ್ಪೂನ್ ಹಿಂಗೆ ಬೇಕು, 1/4 ಚಮಚ ಮೆಂತ್ಯ ಬೇಕು, 1 ಸ್ಪೂನ್ ಉದ್ದಿನಬೇಳೆ ಬೇಕು, 2 ಕಡ್ಡಿ ಕರಿಬೇವು ಬೇಕು. ಇವಿಷ್ಟು ಮಸಾಲೆಗೆ ಬೇಕಾಗಿರೋ ಸಾಮಗ್ರಿ. ಈಗ ಬೇರೆ ಹಲಸಿನಕಾಯಿ ಜೊತೆ ಬೇಯಕ್ಕೆ ಹಾಕೋದಕ್ಕೆ 1-2 ಸ್ಪೂನು ಹುಣಸೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಚಮಚ ಅರಿಶಿನ ಪುಡಿ, ಅರ್ಧ ಚಮಚ ಒಣಮೆಣಸಿನ್ಕಾಯಿ ಪುಡಿ, ಒಂದು ತುಂಡು ಬೆಲ್ಲ, ಇವಿಷ್ಟನ್ನು ಹಲಸಿನಕಾಯಿ ಪೀಸ್ ಜೊತೆಗೆ ಹಾಕಿ ಬೇಯಕ್ಕಿಡಬೇಕು. ಹಲಸಿನಕಾಯಿ ಸಾಂಬಾರು ಒಗ್ಗರಣೆಗೆ 2 ಸ್ಪೂನ್ ಕೊಬ್ಬರಿ ಎಣ್ಣೆ, ಅರ್ಧ ಸ್ಪೂನ್ ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವು ಬೇಕು. ಹಲಸಿನಕಾಯಿ ಸಾಂಬಾರು ಮಾಡಲಿಕ್ಕೆ ಮೊದಲು ಗ್ಯಾಸ್ ಹಂಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಒಂದು ಲೋಟ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆ ನೀರಿಗೆ 1-2 ಸ್ಪೂನ್ ಹುಣಸೆ ರಸ ಹೇಳದ್ನಲ್ಲ, ಅದನ್ನು ಹಾಕ್ಕೊಬಿಡ್ಬೇಕು. ಒಂದು ತುಂಡು ಬೆಲ್ಲ ಹಾಕ್ಕೋಬೇಕು. ಅರ್ಧ ಸ್ಪೂನು ಒಣಮೆಣಸಿನ್ಕಾಯಿ ಪುಡಿ ಹೇಳದ್ನಲ್ಲ, ಅದನ್ನು ಹಾಕ್ಕೋಬೇಕು. ಚಮಚ ಅರಿಶಿನ ಪುಡಿ ಹೇಳದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿದು ಬಿಸಿ ಆಗಬೇಕು. ಯಾಕಂದರೆ ಬೇರೆ ಹಲಸಿನಕಾಯಿ ಬೇಗ ಬೆಂದ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲಿಗೆ ಸ್ವಲ್ಪ ನೀರು ಇಟ್ಕೊಂಡು ಒಣಮೆಣಸಿನ್ಕಾಯಿ ಪುಡಿ, ಅರಿಶಿನ, ಉಪ್ಪು, ಬೆಲ್ಲ ಹಾಕಿ ಕುದಿಯೋಕೆ ಇಟ್ಕೋಬೇಕು. ಕುದ್ದಾದ್ಮೇಲೆ ಹಲಸಿನಕಾಯಿ ಸೇರಿಸಿ ಒಂದು 5 ನಿಮಿಷ ಬೇಯಿಸಿದ್ರೆ ಹಲಸಿನಕಾಯಿ ಬೆಂದೋಗುತ್ತೆ. ಈಗ ಈ ನೀರಿಗೇನೆ ಉಪ್ಪನ್ನು ಸೇರಿಸ್ಕೊಬಿಡ್ಬೇಕು. ನೋಡಿ, ಒಂದು ಲೋಟ ನೀರು, ಅರಿಶಿನ ಪುಡಿ, ಉಪ್ಪಿನ ಪುಡಿ, ಒಣಮೆಣಸಿನ್ಕಾಯಿ ಪುಡಿ, ಹುಣಸೆ ರಸ, ಉಪ್ಪೆಲ್ಲ ಸೇರಿಸ್ಕೊಂಡಿದ್ನಲ್ಲ, ಅದಕ್ಕೆ ಬೇರೆ ಹಲಸಿನಕಾಯಿ ತೊಳೆದು ಹೆಚ್ಕೊಂಡಿದ್ದು ಹಲಸಿನಕಾಯಿ ಪೀಸ್ನ ಹಾಕೊಡ್ಬೇಕು. ಚೆನ್ನಾಗಿ 2 ಸಾರಿ ತೊಳೆದು ಬೇಯಕ್ಕೆ ಹಾಕ್ಬಿಡಿ. ಮಂಗಳೂರು, ಉಡುಪಿ, ಕುಂದಾಪುರ, ದಕ್ಷಿಣ ಕಡೆದಲ್ಲಿ ಈ ದಪ್ಪ ಸಾರಿಗೆ ಗಸಿ ಅಂತ ಹೇಳ್ತಾರೆ. ನಮ್ಮ ಕಡೆ ದಪ್ಪ ಸಾರು ಅಂತ ಹೇಳ್ತೀವಿ. ಆ ಕಡೆ ಹಲಸಿನಕಾಯಿ ಬೇಯಕ್ಕೆ ಇಟ್ಕೊಂಡಿದ್ದೀವಿ. ಅಷ್ಟೊತ್ತಿಗೊಂದು ಮಸಾಲೆ ಹುರ್ಕೊಬಿಡೋಣ. ನಾನಿಲ್ಲಿ ಈ ಸಾಂಬಾರಿಗೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆ ಇರುತ್ತೆ ಅದು ತೊಗೊಳ್ಳಿ, ಆದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು 6 ಒಣಮೆಣಸಿನ್ಕಾಯಿ ಹೇಳಿದ್ನಲ್ಲ, ಅದನ್ನು ಮೊದಲಿಗೆ ಈ ರೀತಿ ಮುರಿದು ಹಾಕ್ಕೊಂಡು ಹುರ್ಕೊಬಿಡ್ಬೇಕು. ನೋಡಿ, ಈಗ ಮೆಣಸಿನ್ಕಾಯಿ ಫ್ರೈ ಆಗಿದೆ. ಎಣ್ಣೆಯಿಂದ ತೆಕ್ಕೊಬಿಡೋಣ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಇದೆಯಲ್ಲ, 1 ಸ್ಪೂನ್ ಉದ್ದಿನ ಬೇಳೆ ಹೇಳಿದ್ನಲ್ಲ ಅದು, ಒಂದು 8ರಿಂದ 10 ಕಾಲು ಮೆಂತ್ಯ, 1.5 ಸ್ಪೂನು ಧನಿಯಾ, 1 ಸ್ಪೂನ್ ಜೀರಿಗೆ, 1/4 ಸ್ಪೂನು ಹಿಂಗು, ಇವಿಷ್ಟನ್ನು ಹಾಕಿ ಒಂಬಣ್ಣ ಬರೋವರೆಗೂ ಹುರ್ಕೋಬೇಕು.
ಕೊನೆಯದಾಗಿ ಒಂದು ಕಡ್ಡಿ ಕರಿಬೇವು ಹೇಳದ್ನಲ್ಲ, ಅದನ್ನ ಹಾಕಿ ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ಹುರಿದಿರೋ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕೊಬಿಡೋಣ. ಅದ್ರ ಜೊತೆಗೆ ಅರ್ಧ ಹೋಳು ತೆಂಗಿನಕಾಯಿ ತುರಿ ಸೇರಿಸಿ ನುಣ್ಣಗೆ ಮಸಾಲೆ ರುಬ್ಬ ಬಂದ್ಬಿಡೋಣ. ಈ ಮಸಾಲೆ ಹಾರಿದ್ಮೇಲೆ ತೆಂಗಿನಕಾಯಿ ತುರಿ ಹಾಕಿ ರುಬ್ಬ ಬಂದ್ಬಿಡೋಣ. ಈಗ ಹುರ್ಕೊಂಡಿದ್ದ ಮಸಾಲೆ ಆರಿದೆ. ಈಗ ಇದು ಒಂದು ರೌಂಡು ನುಣ್ಣಗೆ ಪುಡಿ ಮಾಡ್ಕೊಬರ್ತೀನಿ. ಆಮೇಲೆ ಒಂದು ಕಾಯಿ ಹಾಕಿ ನೋಡಿ, ಮಸಾಲೆನ ಈಗ ಒಂದು ರೌಂಡು ಪುಡಿ ಮಾಡ್ಕೊ ಬಂದಿದ್ದೀನಿ. ಈಗ ಒಂದು ಕಾಯಿ ಎಳೆದ್ನಲ್ಲ, ಅದನ್ನು ಹಾಕಿ ನುಣ್ಣಗೆ ಮಸಾಲೆ ರುಬ್ಕೊ ಬಂದ್ಬಿಡ್ತೀನಿ. ಮಂಗಳೂರು, ಉಡುಪಿ, ಕುಂದಾಪುರದ ಕಡೆ ಮಸಾಲೆ ಕಮ್ಮಿ, ತಿನ್ನಲಿಕ್ಕೆ ತುಂಬ ರುಚಿ. ಅವ್ರು ಕೊಬ್ಬರಿ ಎಣ್ಣೆ ಬಳಸ್ತಾರೆ ಅಡುಗೆಲಿ. ಇಂಥ ಸಾಂಬಾರುಗಳಿಗೆ ಕೊಬ್ಬರಿ ಎಣ್ಣೆ ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಗಳಲ್ಲಿ ಕೊಬ್ಬರಿ ಎಣ್ಣೆ ಇದ್ದರೆ ಬಳಸ್ಕೊಳ್ಳಿ, ಇಲ್ಲದೇ ಇದ್ದರೆ ನಿಮ್ಮಲ್ಲಿ ಯಾವ ಎಣ್ಣೆ ಇರುತ್ತೆ ಅಡುಗೆ ಬಳಸೋದು ಅದನ್ನೇ ಬಳಸ್ಕೊಳ್ಳಿ. ನೋಡಿ, ಈಗ ಬೇರಲ್ಸನ್ಕಾಯಿ ಬೇಯಕ್ಕೆ ಹಾಕಿದ್ವಲ್ಲ, ಉಪ್ಪು, ಹುಳಿ, ಬೆಲ್ಲ ಎಲ್ಲ ಹಾಕಿ ನೋಡಿ 5 ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ. ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಇದು ಹದವಾಗಿ ಬೆಂದಿದೆ, ತುಂಬ ಬೇಯೋದು ಬೇಡ, ಕರ್ಗೋಗ್ಬಿಡುತ್ತೆ. ಈ ಕಡೆ ಮಸಾಲೆನೂ ರುಬ್ಕೊ ಬಂದಿದ್ದೀವಿ, ಅದನ್ನು ಸೇರಿಸ್ಕೊಬಿಡೋಣ. ನೋಡಿ, ಈಗ ರುಬ್ಬಿದ ಮಸಾಲೆ ಹಲಸಿನಕಾಯಿ ಒಳಗೆ ಸೇರಿಸ್ಕೊಂಡಿದ್ದೀವಿ. ಈಗ ಬೇಯಿಸಿ ಇಟ್ಕೊಂಡಿದ್ದು ಕಾಬೂಲ್ ಕಡಲೆಕಾಳು ಒಂದು ಕಪ್ ಹೇಳದ್ನಲ್ಲ, ಕಾಬೂಲ್ ಕಡಲೆಕಾಳಾರು ಹಾಕ್ಕೋಬೋದು ಅಥವಾ ಒಂದು ಕಪ್ಪು ತೊಗರಿಬೇಳೆ ಬೇಯಿಸಿ ಈ ಸಮಯದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಸಾರು ದಪ್ಪ ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಇದು ದಪ್ಪಕ್ಕೆ ಇರಬೇಕು ಸಾರು, ತುಂಬ ತೆಳ್ಳಗಿರಬಾರ್ದು. ನೋಡಿ, ನಿಮಗೆ ಸಾರು ಎಷ್ಟು ಗಟ್ಟಿ ಬೇಕೋ ಅದನ್ನು ಈ ಸಮಯದಲ್ಲೇ ನೋಡ್ಕೊಬಿಡ್ಬೇಕು. ಯಾಕಂದರೆ ಹಲಸಿನಕಾಯಿ ಬೇಗ ಬೆಂದೋಗುತ್ತೆ ಮತ್ತು ಇದು ಸ್ವಲ್ಪ ದಪ್ಪನಾಗುತ್ತೆ ಸಾರು. ಅದಕ್ಕೋಸ್ಕರ ಅವರು ಗಸಿ ಅಂತ ಹೇಳ್ತಾರೆ ಅವ್ರ ದಪ್ಪ ಸಾರಿಗೆ. ನೋಡಿ, ಸಾರು ಈ ಹದದಲ್ಲಿದ್ದರೆ 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಹಲಸಿನಕಾಯಿ ಕಾಳೊಳಗೆಲ್ಲ ಉಪ್ಪು ಖಾರ ಸೇರಿಕೊಳ್ಳಿ. ಈಗ 5 ನಿಮಿಷ ಮೀಡಿಯಮ್ ಉರಿಲಿ ಕುದಿಸ್ಕೊಳ್ಳೋಣ. ನೋಡಿ, ಸಾಂಬಾರು ಬೇಕೆ ಮಸಾಲೆ ಎಲ್ಲ ಸೇರಿಸಿ ಒಂದು 5 ನಿಮಿಷ ಆಗಿತ್ತು. ಈಗ ಹದವಾಗಿ ಬೆಂದಿದೆ ಸಾರು. ಈಗ ಒಂದು ಒಗ್ಗರಣೆ ಕೊಟ್ಬಿಟ್ಟು ಸರ್ವಿಂಗ್ ಬೌಲಿಗೆ ತೆಕ್ಕೊಬಿಡೋಣ ಸಾಂಬಾರನ್ನ. ಈಗ ಸಾರಿಗೆ ಒಗ್ಗರಣೆ ಕೊಡ್ಲಿಕ್ಕೆ ಗ್ಯಾಸ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಒಂದು 2 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಾಯ್ದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಚಟಪಟ ಅಂತ ಇದೆ. ಈಗ ಒಣಮೆಣಸಿನ್ಕಾಯಿ ಒಂದು ಕಡ್ಡಿ ಕರಿಬೇವು ಇಡೋದಲ್ಲ ಹಾಕಿ ಒಗ್ಗರಣೆನ ಫ್ರೈ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಆಗಿದೆ. ಇದನ್ನ ಹಲಸಿನಕಾಯಿ ಸಾರಿಗೆ ಜೋಡಿಸ್ಕೊಬಿಡೋಣ. ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಊಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ಬೇರಲ್ಸು ಮತ್ತು ಕಾಬೂಲ್ ಕಡಲೆಕಾಳು ಹಾಕಿ ಸಾಂಬಾರು ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.